ಮಾಡ್ದ. ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ನಿಮಗೆ ಹೊಲಿಗೆ ಮಿಷನ್ ತಂದಾಗಿದ್ದ ನಾನು ವಿಡಿಯೋ ಮಾಡಿದ್ದಿಲ್ಲ. ಆ ಹೊಲಿಗೆ ಮಿಷನ್ ತಂದಿದ್ದೆ ಏನು ಹೊಲ್ದಿದ್ದೀನಿ ಏನಿಲ್ಲ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಾದರೂ ಹೊಸದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಹೊಲ್ದಿರುವಂಥ ಬ್ಲೌಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಹೊಲ್ದಿದ್ದೀನಿ, ಏನು ಡಿಸೈನ್ ಇಟ್ಟಿದ್ದೀನಿ, ಹೇಗೆ ನಾನು ಕಲ್ತಿದ್ದೆಲ್ಲಿ ಅಂತಂದೇಳಿ ಎಲ್ಲ ತಿಳಿಸ್ಕೊಡ್ತೀನಿ. ನಾ ಬಂದು ನಮ್ಮ ಫಸ್ಟು ಮದುವೆಗಿಂತ ಮುಂಚೆನೇ ಕಲ್ತಿರೋವಂಥದ್ದು. ಕಲಿತು ಒಂದಿಷ್ಟು ದಿನಗಳ ಕಾಲ ನನಗೆ ಹೊಲಿಯೋಕ್ಕಾಗಿರಲಿಲ್ಲ. ಮಿಷನ್ ಇತ್ತು, ಕೆಲವೊಂದು ಪ್ರಾಬ್ಲಮ್ಸ್ಗಳಿಂದ ನಾನು ಹೊಲಿಯೋಕ್ಕಾಗಿರಲಿಲ್ಲ. ಈಗ ನಿಮಗೆ ಯಾರೇ ಫಸ್ಟ್ ವಿಡಿಯೋ ಹಾಕಿದ್ದೆ ನಾನು ಮಿಷನ್ ತಂದೆ ಅಂತಂದೇಳಿ, ಅವಾಗಿನಿಂದ ನಿಮಗೆ ನಾನು ಮಿಷನ್ ಬಗ್ಗೆ ಆಯಿತು ಇದ್ರ ಬಗ್ಗೆ ಆಯಿತು ವಿಡಿಯೋ ಹಾಕಿರಲಿಲ್ಲ. ಅದಕ್ಕೆ ಇವತ್ತು ನಾನು ಹೊಲ್ದಿರುವಂಥ ಬ್ಲೌಸ್ಗಳನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಹೇಗೆ ಹೊಲ್ದಿದ್ದೀನಿ, ಹೇಗೆ ಹೇಗೆ ಅಂತಂದೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ, ಇದು ಬಂದು ನನ್ನ ಬ್ಲೌಸ್ ಕಾಣಿಸ್ತಿದೆ. ಇದು ಬಂದು ನನ್ನ ಬ್ಲೌಸು. ಈ ಥರ ಸುಮ್ಮನೆ ರವಣ್ಣಕ್ಕಿಟ್ಟು ಈ ಥರ ತೋಳಿಗೆ ಮಾತ್ರ ಎಷ್ಟು ಸಿಂಪಲ್ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಸಿಂಪಲ್ ಡಿಸೈನು ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಈ ರೀತಿ ಇದು ನನ್ನದೇ ಬ್ಲೌಸು. ಅಂದರೆ ನಾವು ಅಲ್ಲೇ ಇಲ್ಲಿ ಬಂದಿರೋದ್ರಿಂದ ಅಲ್ಲೇ ಊರಲ್ಲೇ ಇದ್ವು ಬ್ಲೌಸ್ಗಳು, ಹಾಗಾಗಿ ಮನೆ ಊರಿಗೆ ಹೋಗಿದ್ನಲ್ಲ ಆವಾಗ ತಂದಿರೋವಂಥದ್ದು. ಇದು ಬಂದು ಇದು ನಂದೇನೆ. ಇದು ಈ ರೀತಿ ರವಣ್ಣಕ್ಕಿಟ್ಟು ಈ ಥರ ಸಿಂಪಲ್ ಇರಿಗೆ ಕೊಟ್ಟು ಡಿಸೈನ್ ಇಟ್ಟಿದ್ದೀನಿ, ಲೇಸ್ ಹಚ್ಚಿದ್ದೀನಿ, ಈ ರೀತಿ ಇದು ಮಾಡಿದ್ದೀನಿ. ಯಾವುದೇ ಇದು ರೆಡಿಮೇಡ್ ಏನು ತಂದಿಲ್ಲ, ನಾನೇ ಮನೇಲೇ ಇದು ಮಾಡಿರೋವಂಥದ್ದು. ಕುಚ್ಕೊಳ್ಳೋನೆಲ್ಲ ಬೇಡ, ಸುಮ್ಮನೆ ಅವು ಅವ್ನು ತರ್ತೀವಿ, ಭಾಳ ದಿನಗಳ ಕಾಲ ಬರೋದೂ ಇಲ್ಲ, ಅವು ಕಿತ್ತೋಗ್ಬಿಡ್ತಾವೆ. ಅದಕ್ಕೆ ಈ ಈ ರೀತಿ ಮಾಡಿದ್ದೀನಿ. ಹಾಗೆ ಈ ರೀತಿ ತೋಳಿಗೆ ಈ ರೀತಿ ಡಿಸೈನ್ ಕೊಟ್ಟಿದ್ದೀನಿ. ನಾನಿದು ಫಸ್ಟ್ ಟೈಮ್ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. ಅಂದರೆ ಮನೆಯಲ್ಲಿ ನಾನೇ ಫೋನಲ್ಲಿ ನೋಡಿಬಿಟ್ಟು ಕಲಿತು ಹೊಲ್ದಿರುವಂಥದ್ದು ತೋಳು. ಫಸ್ಟ್ ಟೈಮ್ ನಾನು ಹೊಲ್ದಿರೋದು. ಈ ತೋಳಿಗಾದರೂ ಅಷ್ಟೇ, ಇದಕ್ಕಾದರೂ ಅಷ್ಟೇ, ಇದಕ್ಕಾದರೂ ಅಷ್ಟೇ ನಾನು ಫಸ್ಟ್ ಟೈಮು ಹೊಲ್ದಿರುವಂಥದ್ದು. ಬರೀ ಸಾಧಾರಣ ಬ್ಲೌಸ್ ಹೊಲಿತಿದ್ದೆ ಆವಾಗ, ಈಗ ಸ್ವಲ್ಪ ನೋಡಿ ನೋಡಿ ಕಲ್ತಿದ್ದೆ. ಇದು ಬಂದು ಸುಮ್ಮನೆ ಸಿಂಪಲ್ ರವಣ್ಣಕ್ಕೆ ಇಟ್ಟಿದ್ದೀನಿ, ಅದರಲ್ಲೇ ಸ್ವಲ್ಪ ಶೇಪ್ ತೊಗೊಂಡು ಈ ರೀತಿ ರವಣ್ಣಕ್ಕೆ ಇಟ್ಟಿದ್ದೀನಿ. ಇದಕ್ಕೂ ಸೇಮು ಈ ರೀತಿ ಮಾಡಿದ್ದೀನಿ. ಈ ಸಿಂಪಲ್ ಯಾವುದೇ ಥರ ಡಿಸೈನ್ ಇಟ್ಟಿಲ್ಲ ಅಂತ ಸಾಧಾರಣವಾಗಿ ಹೊಲ್ದಿದ್ದೀನಿ. ಇದು ಬಂದು ಇದು ಒಂದು ಈ ರೀತಿ ಇದಕ್ಕಿನ್ನ ಸ್ವಲ್ಪ ಇವು ಎಲ್ಲ ಸ್ಟೋನ್ ಎಲ್ಲ ಹಾಕಬೇಕು. ಇಲ್ಲಿ ಇಲ್ಲೊಂದು ಸ್ವಲ್ಪ ಹಾಕ್ಬೇಕು, ಇಲ್ಲೊಂದು ಈ ಥರದ್ದು ಹಚ್ಚಬೇಕು. ಹಾಗೆ ಇದಕ್ಕೂ ಕೂಡ ಈ ರೀತಿ ಈ ರೀತಿ ತೋಳನ್ನು ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅನ್ಕೊಂತೀನಿ, ಕಾಣಿಸ್ಬೇಕಂತಲ್ಲ. ಈ ರೀತಿ ತೋಳನ್ನು ನಾನು ಫಸ್ಟ್ ಟೈಮ್ ಇದನ್ನು ಫಸ್ಟ್ ಟ್ರೈ ಮಾಡಿದ್ದು. ಫಸ್ಟ್ ಒಂದು ಬ್ಲೌಸ್ ಇದೆ, ನಾನು ಮಿಷನ್ ತಂದಿದ್ದೆ. ಸುಮ್ಮನಿರಮ್ಮ, ಹ್ಞೂ ತಡೆಯಮ್ಮ. ಈ ರೀತಿ ಫಸ್ಟ್ ಟೈಮ್ ನಾನು ಹೊಲ್ದಿರೋವಂಥದ್ದು. ಇದನ್ನೇ ಫಸ್ಟ್ ಹೊಲ್ದಿದ್ದು, ಆಮೇಲೆ ಅವನ್ನೆಲ್ಲ ಹೊಲ್ದಿರೋವಂಥದ್ದು. ಇದಕ್ಕೂ ಕೂಡ ಈ ರೀತಿ ಡಿಸೈನನ್ನು ಇಟ್ಟಿದ್ದೀನಿ.
ನೋಡಿ, ಹೀಗೆ ಕಾಣಿಸ್ತಾ ಇದೆ. ಈ ರೀತಿ ಡಿಸೈನು ಸಿಂಪಲ್ ಆಗಿ ಮಾಡಿದ್ದೀನಿ. ನಿಮ್ಗೆ ನೀವೆಲ್ಲ ಯಾರಾದರೂ ಹೊಲಿಯೋರಿದ್ರೆ ಹೆಂಗೆ ನೀವು ಹೊಲಿತೀರಾ ಅಥವಾ ಏನು ಎಷ್ಟು ಅಮೌಂಟ್ ತೊಗೊತೀರಾ ಹೇಗೆ ಅಂತಂದೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಇದು ನಮ್ಮ ತಾಯಿಯವ್ರದ್ದು, ಇನ್ನು ನಮ್ಮ ತಂಗಿದು ನಮ್ಮ ತಾಯಿಯವ್ರದ್ದು ಇನ್ನೂ ಇದ್ದಾವೆ. ಅವು ಸಾಧಾರಣ ಬ್ಲೌಸ್ಗಳಿದ್ದಾವೆ, ಅವನು ಒಂದು ಒಂದಿನ ತೋರಿಸ್ತೀನಿ. ಇದು ಅವ್ರು ನಮ್ಮ ತಾಯಿದಿದ್ದು. ಈ ರೀತಿ ಸಿಂಪಲ್ ಚೌಕಟ್ಟಾಗಿ ತೊಗೊಂಡು ಚೌಕ್ ತೊಗೊಂಡು ಈ ರೀತಿ ಇದರಲ್ಲಿ ಈ ರೀತಿ ಸಿಂಪಲ್ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಬ್ಲೌಸ್ ನಮ್ಮ ತಾಯಿದಿದ್ದು. ಇದು ನೋಡಿ, ಇವತ್ತು ಇಷ್ಟು ನಾನು ಮಿಷನ್ ತಂದಿದ್ದೆ, ನಾನೇ ಹೊಲ್ದಿರುವಂಥ ಬ್ಲೌಸ್ಗಳು. ನಿಮಗೆ ಕೆಲವ್ರಿಗೆ ಗೊತ್ತಿತ್ತು, ಕೆಲವ್ರಿಗೆ ಗೊತ್ತಿರಲಿಲ್ಲ. ಫಸ್ಟ್ ಟೈಮು ಫಸ್ಟಿಗೆಲ್ಲ ಹೊಲಿತಿದ್ದೆ, ಆವಾಗ ಇಲ್ಲದೆ ಇರೋ ಕಾರಣ ಹೊಲಿಯೋಕ್ಕಾಗಿರಲಿಲ್ಲ. ಈಗ ಅದಕ್ಕಂತಲೇ ನಮ್ಮೂ ನಾವು ಹೊಲ್ಕೊಂಡ್ರೆ ಎಷ್ಟು ಬೆಟರ್ ಅಲ್ವಾ, ಮತ್ತು ನಾವು ದುಡ್ಡು ಕೊಟ್ಟು ಹೊಲ್ಸಕ್ಕಂತೂ ಆಗಲ್ಲ ನಮಗೆ, ನಾವು ಮಾಡುವಂಥ ಕೆಲಸಕ್ಕೆ ಅದಕ್ಕೆ ನಮಗೆ ಇದಾಗಲ್ಲ ಅಂತಂದೇಳಿ ಕಲ್ತಿದ್ದೀನಲ್ವ. ಒಂದು ಮಿಷನ್ ಇದ್ದರೆ ಒಳ್ಳೆಯದು. ಮಕ್ಕಳಿರೋ ಮನೆಯಲ್ಲಿ ಒಂದು ಮಿಷನ್ ಇರಲೇಬೇಕು. ಏನಾದರೂ ಬಟ್ಟೆಗಳು ಇದ್ದೇ ಇರ್ತವೆ, ಹಳೆ ಬಟ್ಟೆಗಳು ಹೊಲಿಯೋಕ್ಕಂತೂ ಬೇಕೇ ಬೇಕು. ಅದಕ್ಕೋಸ್ಕರ ನಾನು ತಗೊಂಡಿದ್ದು. ನಾನು ಕಲ್ತಿದ್ದು ನನಗೆ ವೇಸ್ಟ್ ಆಗಬಾರ್ದು. ಇದರಲ್ಲೇ ನಾನು ಒಂದು ಸ್ವಲ್ಪ ಇನ್ನೂ ಕಲಿಬೇಕು, ಇನ್ನೂ ಚೆನ್ನಾಗಿ ಕಲಿಬೇಕು ಅಂತ ಆಸೆ ಇದೆ, ಕಲಿತೀನಿ. ಇವಾಗ ನಿಮಗೆ ಬರ್ಬರ್ತಾ ವೀಡಿಯೋಗಳನ್ನ ತೋರಿಸ್ತಾ ಹೋಗ್ತೀನಿ. ಹಾಗೆ ನಿಮಗೆ ಯಾರಾದರೂ ನಿಮಗೆ ಈ ರೀತಿ ಬ್ಲೌಸ್ ಹೊಲಿಯೋದಾಗಿರ್ಬೋದು ಅಥವಾ ಏನಾದರೂ ಮಿಷನ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತ ನಾನು ಅದ್ರ ಬಗ್ಗೆ ವಿಡಿಯೋನ ಹಾಕ್ತಾ ಹೋಗ್ತೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.